ತಾಯಿ ನೀನು, ಬಂಧು ನೀನು, ಬಳಗ ನೀನು. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರಿಗೆ
ಜಯವಾಗಲಿ.
ಅಕ್ಕ ಮಹಾದೇವರಿಗೆ. ಮಹಾಮಹಿಮ ಸಂಗನ ಬಸವಣ್ಣನವರು ಔಸ ಅವರು ನೆರವೇರ್ತಾರೆ.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ವಿಶ್ವಗುರು ಬಸವಣ್ಣನವರಿಗೆ.
ಏರುತ್ತಿದೆ,
ಮೆರೆಯುತ್ತಿದೆ.
ಸಮತಾ ತತ್ವವ ಜಗದಲ್ಲಿ
ಸಾರಿದ, ಸತ್ಯ ಅಹಿಂಸೆಯ ನಡೆಯಲು ತೋರಿದ, ದೊರೆಯೇ ಧರ್ಮದ ಹಾರುತ್ತಿದೆ,
ಏರುತ್ತಿದೆ,
ಹಾರುತ್ತಿದೆ. ಷಟ್ಸ್ಥಲ ಧ್ವಜವು.
ಮೊದಲಾದ ಭಕ್ತರನ್ನೆಲ್ಲ ಜಂಗಮ ನೇಮಕಾಯ ಸಿದ್ಧಿ
ಅಗಣಿತ ಮಹಿಮರ
ಬಸವನ ಧ್ವಜವು ಏರುತ್ತಿದೆ. ಆಶೀರ್ವಚನ ಆಲಿಸಿ.
ಓಂ ಶ್ರೀ ಗುರು. ಪೂಜ್ಯರ ಒಂದು ಸ್ಮರಣೋತ್ಸವ ವಚನ ಜಾತ್ರೆ ಅಂಗವಾಗಿ ಈಗ ಈ ಧ್ವಜ ಬರೀ ಕೇವಲ ಬಟ್ಟಿ ಧ್ವಜ ಅಲ್ಲ, ಇದು ಸಮಾನತೆ ಧ್ವಜ. ಶರಣರು ಈ ಧ್ವಜಕ್ಕಾಗಿಯೇ ಸಾವಿರ ಸಾವಿರ ಜನ ಪ್ರಾಣ ಕೊಟ್ಟರು. ಸಾವಿರ ಸಾವಿರ ಜನ ತಮ್ಮ ರಕ್ತವನ್ನು ಈ ಭೂಮಿಗೆ ಸುರಿದರು. ಎದಕ್ಕೆ? ಹೊನ್ನಿಗಾಗಲ್ಲ, ಹೆಣ್ಣಿಗಾಗಲ್ಲ, ಮಣ್ಣಿಗಾಗಲ್ಲ, ಜನ ಸಮಾನತೆಗಾಗಿ, ಕೆಳಗೆ ಬಿದ್ದವರನ್ನು ಮೇಲೆತ್ತುವುದಕ್ಕಾಗಿ. ಅದಕ್ಕೆ ಅಂಥ ಧ್ವಜವನ್ನು ಅಂದು ಆ ಅನೇಕ ಶರಣರದಕ್ಕೆ ತ್ಯಾಗ ಬಲಿದಾನದ ಮೂಲಕ ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ. ನಾವು ಅದರ ಋಣವನ್ನು ತೀರಿಸುವ ಸಲುವಾಗಿ ಮತ್ತೊಮ್ಮೆ ಈ ಧ್ವಜವನ್ನು ಹಾರಿಸಿ ಅವರ ತತ್ವವನ್ನು ಪುನಃ ನಮ್ಮ ಅಂತರಂಗದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಧ್ವಜವನ್ನು ಹಾರಿಸಿದ್ದೀವಿ. ನುಡಿ ಎಲ್ಲವೂ ಬಸವಮಯ ಆಗಬೇಕು.